ನೀ ಮೆಟ್ಟುವ ನೆಲ ಅದೆ Karnataka, ನೀನೇರುವ ಮಲೆ ಸಹ್ಯಾದ್ರಿ.
Hey guys, welcome back to my YouTube channel. ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾನು ಹೋಗ್ತಿರೋಂಥ ಜಾಗ ಬಂದ್ಬಿಟ್ಟು ಸ್ಥೂಲಭದ್ರ Jain Temple ಅಂತೆ. ಆ, ಇದು ಆ್ಯಕ್ಚುಲಿ ಹೊಸಕೋಟೆ ಹತ್ರ ಇದೆ. I mean ಹೊಸಕೋಟೆಯಿಂದನೂ ತುಂಬ ಮುಂದೆ ಇದೆ. ಎಕ್ಸಾಕ್ಟಾಗಿ ಲೊಕೇಶನ್ ನನಗೆ ಗೊತ್ತಿಲ್ಲ, ಸೊ ಗೂಗಲ್ ಮ್ಯಾಪ್ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ವೈಟ್ ಫೀಲ್ಡಿಂದ ಇದು ಬಂದ್ಬಿಟ್ಟು actually around thirty forty almost forty kilometers ಅಂತೂ ಇದೆ. ಸೊ ನಾನು ಈವ್ನಿಂಗ್ ಹೊರಟಿರೋದು, ತುಂಬ ಲೇಟ್ ಆಯಿತು ಆ್ಯಕ್ಚುಲಿ. ಬಟ್ ರೀಚಿಂಗ್ ಟೈಮು ಆರು ಗಂಟೆ ತೋರಿಸ್ತಾ ಇದೆ. ಟೈಮ್ ಬಂದ್ಬಿಟ್ಟು ಈಗ ಐದು ಕಾಲು. ಲೈಕ್ ಪ್ಲೇಸ್ ಏನಾದರೂ ಚೆನ್ನಾಗಿತ್ತು ಅಂತ ಅಂದರೆ ನಾನು ಮತ್ತೆ ಇನ್ನೊಂದು ಸಲ ನೀಟಾಗಿ ವಿಡಿಯೋ ಮಾಡ್ತೀನಿ. ಅದ್ರ ಲೊಕೇಶನ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಇನ್ ಕೇಸ್ ಯಾರಾದರೂ ವಿಸಿಟ್ ಮಾಡೋರಿದ್ರೆ ಮಾಡ್ಬೋದು. ಸೊ ಅದೇನೇ ಇರಬೇಕು ಮೋಸ್ಟ್ಲಿ. ಹೌದು, ಓಕೆ, Jain Temple ಅದು. ಬಟ್ ಸೊ ಸೊ ಅದೇ ರೂಟು ಇಲ್ಲಿ ಬಂದ್ಬಿಟ್ಟು ಮಡ್ ರೋಡ್ ಇದೆಯಲ್ಲ ಅಲ್ವೇ, ಸೊ ಅಲ್ಲಿಂದ ಟಾಪಿಗೆ ಹೋಗುತ್ತೆ ಅನ್ಸುತ್ತೆ. ಸೊ ಇಲ್ಲಿ ಎಲ್ಲಾದರೂ ಪಾರ್ಕ್ ಮಾಡಿಬಿಟ್ಟು ಈ ಟೆಂಪಲ್ ಏನಿದೆ ಒಳಗಡೆ ಹೆಂಗಿದೆ ನೋಡೋಣ. ಸೊ ಸನ್ಸೆಟ್ ಆಗ್ತಾ ಇದೆ, ಸೊ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಸೊ ಟೈಮ್ ಬಂದ್ಬಿಟ್ಟು ಈಗ ಆರು ಗಂಟೆ ನಾಲ್ಕು ನಿಮಿಷ. ದೇವಸ್ಥಾನ ಕ್ಲೋಸ್ ಆಗಿದೆ, ಟೈಮಿಂಗ್ಸ್ ಏನು ಗೊತ್ತಿಲ್ಲ. ಸೊ ಇಲ್ಲಿರೋದು ಆಂಜನೇಯನ ವಿಗ್ರಹ.
ಟೆಂಪಲಿಗೆ ಅಲ್ಲ ಇಲ್ವಾ? Jain Temple ಗೆ ಆರು ಗಂಟೆಗೆ ಲಾಸ್ಟಾ? ಬೆಳಿಗ್ಗೆ ಎಷ್ಟೊತ್ತಿಗೆ ಓಪನ್? ಏಳು ಗಂಟೆಯಿಂದ ಆರು ಗಂಟೆ. ಸೊ ಗೈಸ್, ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ, ಆ್ಯಂಡ್ ಪ್ಲೇಸ್ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.